ಮೊದಲಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ನಾವು ಈ ದಿನ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲನೇ ದಿನ ಸಂಕ್ರಾಂತಿ ಬೆಳಗ್ಗೆ ನಾವು ಹಸು ಪೂಜೆ ಮಾಡಬೇಕು. ಅವತ್ತಿನ ದಿವಸ ಹಸು ಪೂಜೆ ಮಾಡಿ ನಾವು ಮಾಡಿರುವ ಅಂದರೆ ಏನು ಮಾಡಿರ್ತೀವಿ ಮನೆಯಲ್ಲಿ ಪೊಂಗಲ್, ಅದನ್ನು ಕೊಟ್ಟು ಹಸುಗೆ ತಿನ್ನಿಸ್ಬೇಕು. ಆ ಪೂಜೆ ಮಾಡ್ತಿದ್ದೀವಿ. ಹೆಣ್ಮಕ್ಳ ಹಬ್ಬ ಸ್ಟಾರ್ಟ್ ಆಗಿದೆ. ಈ ಗಂಡು ಮಕ್ಕಳಿಗೆ ತುಂಬ ವಿಶೇಷ ಹಬ್ಬನೇ ಹೇಳ್ಬೋದು. ಯಾಕಂದರೆ ಅವರು ಕಿತ್ತು ಸಾಯಿಸೋಕ್ಕೆ ತುಂಬ ಹಸುಗೆ ನೀಟಾಗಿ ರೆಡಿ ಮಾಡಿರ್ತಾರೆ. ಅದನ್ನು ಸಂಜೆ ನೋಡೋಕೆ ತುಂಬ ಖುಷಿಯಾಗುತ್ತೆ. ತೋರಿಸ್ತೀನಿ ಈ ವಿಡಿಯೋದಲ್ಲಿ ಅದನ್ನೂ. ಪೂರ್ತಿ ವಿಡಿಯೋ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೋಡಿ ಗಾಯ್ಸ್, ಇಷ್ಟುದ್ದ ಹುಡುಗಿ ಆದ್ರೂ ಅವ್ರ ಅಪ್ಪಂಗೆಲ್ಲ ಹೆಂಗ್ ಊಟ ಮಾಡಿಸ್ಕೊತಾ ಇದ್ದಾಳೆ. ಅವಳಿಗೆ ಊಟ ಮಾಡು ಅಂತ ಕೊಟ್ರೆ ಆ ತಟ್ಟೆಲಿ ಹೇಗಿರುತ್ತೆ ಹಾಗೆ ಇರುತ್ತೆ. ಅದೇ ನಾವ್ಯಾರು ತಿನ್ಸಿದ್ರೆ ಹೊಟ್ಟೆ ತುಂಬಾ ಊಟ ಮಾಡ್ತಾಳೆ. ಇಷ್ಟುದ್ದ ಹುಡುಗಿ ಆದ್ರೂ ಚಿಕ್ಕ ಮಗು ತರನೇ ಯಾರು ತಿನ್ಸ್ಬೇಕು ಇವಳಿಗೆ.
ನಮ್ಮ ಅಜ್ಜಿ ಯಾವ ಗಂಡು ಮಕ್ಳನ್ನು ಎತ್ತಿ ಆಡಿಸ್ತಾ ಇರೋ ಅಜ್ಜಿ ಇವತ್ತು ಚೀಕು ಕಂಡ್ರೆ ತುಂಬ ಭಾರಿ ಪ್ರೀತಿಯಿಂದ ಆಟ ಆಡಿಸ್ತಿದ್ದಾರೆ. ನೋಡಿ ಗಾಯ್ಸ್, ನಮ್ಮ ಮನೇಲಿ ಹಬ್ಬ ಸ್ಟಾರ್ಟ್ ಆಗಿದೆ, ಸಂಕ್ರಾಂತಿ ಹಬ್ಬ.
ಅಯ್ಯೋ ಅಯ್ಯೋ, ನನ್ನ ಮೊಮ್ಮರಿ ಮಗ ಅವನು.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೋಡಿ ನೋಡಿ ಮುದ್ದು,
ಎಲ್ಲೇ ಕಚ್ಚಿಕಲೆ
ನಾನು ಹೆಂಗೆ ಕಾಣಿಸ್ತಿದ್ದೀನಿ ತೋರಿಸ್ತೀನಿ ರೀ ಗಾಯ್ಸ್. ಕಾಣಿಸ್ತಿದ್ಯಾ? ಈ ಸಲ್ವಾರ್ ಹಾಕೊಂಡಿದ್ದೀನಿ ನಾನು, ತಗೋತೀನಿ ನೋಡಿ. ಸಂಜೆ ರೆಡಿ ಆಗ್ತೀನಿ. ಇದು ಸ್ಯಾಂಪಲ್ಲು. ಸ್ನಾನ ಮಾಡಿ ಇವಾಗ ಅಲ್ಲಿಂದ ಆ ಮನೆಯಿಂದ ಈ ಮನೆಗೆ ಬಂದಿದ್ದೀವಿ.
ಕೋಟ್ಯಾಧಿಪತಿ ಮಗಳು.
ಹೌದು, ಏ ಈ ಕಡೆ
ಏ,
ಎಷ್ಟ್ ಚೆನ್ನಾಗಿ ಗಾಡಿ ಓಡಿಸ್ತಾಳೋ, ದೇವ್ರನ್ನೇ ಕಾಪಾಡಬೇಕು ನಾವು.
ಯಾಕೆ ಓ ನಿನ್ಗಿಂತ ಚೆನ್ನಾಗಿ ಓಡಿಸ್ತೀನಿ ನಾನೇ, ನಿಂಗೆ ಹೇಳ್ಕೊಟ್ಟಿದ್ದ ಕಣಂತ ಬಾ.
ಓ ಓ ಇಲ್ ಬರೀ ಡವ್ವು.
ಏನ್ ಡವ್ವು,
ಯಪ್ಪ ನೋಡಿ ಹೆಂಗ್ರೆ ಎಗರಿಸ್ತಾಳೆ ಹಂಸ ಬಂದಾಗ.
ಚೆನ್ನಾಗೇ ಓಡಿಸ್ತೀನಿ.
ಇಲ್ಲೇ ಇದ್ದಾನೆ ಅಲ್ವಾ ಮನೆ?
ಹಾಯ್ ಗಾಯ್ಸ್, ದೇವಸ್ಥಾನಕ್ಕೆ ಬಂದಿದ್ದೀವಿ, ಚಾಮುಂಡೇಶ್ವರಿ ದೇವಸ್ಥಾನ ನಮ್ಮ ಮನೆ ಹತ್ರ ಇರೋದು. ಇವತ್ತು ಪೂಜೆ ನಡೀತಿದೆ ನೋಡ್ಬೋದು. ನಮ್ದು ಯೂಟ್ಯೂಬ್ ಚಾನಲ್ ಇದೆ. ಇದು ನೋಡಿ, ನಾನು ಚಿಕ್ಕ ವಯಸ್ಸಿಂದ ಬೆಳೆದಿರೋ ಬೀದಿಲಿ ಆಂಟಿ. ಒಂದ್ ಕಾಲದಲ್ಲಿ ಎಲ್ಲ ಒಂದೇ ಏರಿಯಾದಲ್ಲಿ ಇದ್ವಿ ಅಲ್ವಾ ಆಂಟಿ? ಹಾ.
ಮಾಡ್ತೀನಿ ಬಿಡೆ.
ಪೂಜೆ ಇದೆ ಇವಾಗ, ಅಭಿಷೇಕ ಇದೆ, ಅದಕ್ಕೆ ನೋಡ್ಕೊಂಡು ಹೋಗೋಣ ಬನ್ನಿ.
ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಮನೇಲಿ ಏನು ಮಾಡ್ತಿದ್ದಾರೆ ತೋರಿಸ್ತೀನಿ. ಪ್ಯಾಕಿಂಗ್ ನಡೀತಿದೆ. ಸಂಜೆ ಮೇಡಮ್ ಅವರು ಎಳ್ಬಿರಕ್ಕೆ ರೆಡಿ ಆಗ್ತಿದ್ದಾರೆ. ತಾತ, ಎಷ್ಟು ಗಂಟೆಗೆ ಕಿಚ್ಚಾರ್ಸೋದು? ನಾನು ಬರ್ತೀನಿ, ನಾನಂತ ಬರ್ತೀನಪ್ಪ. ರೆಡಿ ಮಾಡ್ಕೊಂಡು ಎತ್ತರದೆ.
ನಾವು ಬೇಗನೆ ರೆಡಿ ಮಾಡ್ಕೊಂಡು ಸಂಕ್ರಾಂತಿ ರೀಲ್ಸ್ ಮಾಡ್ಕೊಂಡು ನಿಂತ್ಕೊಂಡ್ವಿ. ಅದು ಯಾಕಂದರೆ ನಾನು ದೇವಸ್ಥಾನಕ್ಕೆ ಹೋಗ್ಬೇಕು, ಅದಕ್ಕೆ. ಸೊ ರೀಲ್ಸ್ ಮಾಡ್ಕೊಂಡು ನಾನು ಹೊರಟೆ ದೇವಸ್ಥಾನಕ್ಕೆ.
ನೋಡಿ ಯಾರ್ಯಾರು ಬಂದಿದ್ದಾರೆ ಅಂತ. ಹಾಯ್ ಹೇಳ್ಬಿಡಿ. Hello hello, hi, thank you, wish the same.
Happy Sankranti.
Hi, ಯಾಕೆ ಎಷ್ಟು ದಿನ ಆಯ್ತು ಇವತ್ತು ಬಂದಿದ್ದೀರಾ?
ನಿಮ್ಮನ್ನ ನೋಡೇ ತುಂಬಾ ದಿನ.
ಅಯ್ಯೋ, ಬನ್ನಿ ಬನ್ನಿ. ನೋಡಿ, ಕುಮಾರಿ ಅಕ್ಕ ಇದ್ದಾರೆ, ಅವ್ರನ್ನ ತೋರ್ಸ.
ಹೇಗಿದ್ದೀರಾ? ನಿಮ್ಮನ್ನೆಲ್ಲ ಬರೀ ವ್ಲಾಗಲ್ಲೇ ನೋಡೋದಾಯ್ತು.
ಹಾಯ್. ಹೌದಾ? ಇವತ್ತು ನೋಡಿ ಪ್ರತ್ಯಕ್ಷ ಬಂದಿದ್ದೀನಿ.
ನಮ್ಮಮ್ಮ. ನಾವು ಬರೋದು ಅಪರೂಪ, ನೀವು ಬರೋದು
ಬರೋದು ಅಪರೂಪ, ಎಲ್ಲರೂ ಸೇರೋದು ಅಪರೂಪ.
ಈಗ ಎಲ್ಲರೂ ಅವ್ರವ್ರ ಮನೇಲಿ ಅವ್ರವ್ರು ಇರ್ತಾರೆ, ಯಾರು ಬರೀ
ಆ
ಬನ್ನಿ, ಅಲ್ಲಿ ದೇವಸ್ಥಾನದಲ್ಲಿ ಏನೋ ಮಾಡ್ತಾ ಇದ್ರಂತೆ ನೋಡಿ.
ಕಿಚ್ಚಾಸ್ತಾರೆ, ಹೋಗೋಣ ಬನ್ನಿ.
ನಡೀರಿ ನಡೀರಿ.
ಇಲ್ಲಿ ಅಷ್ಟೊಂದು ಮಾತಾಡ್ತೀಯ, ಇಲ್ಲಿ ಮಾತಾಡು. ಹ್ಯಾಪಿ ಸಂಕ್ರಾಂತಿ ಹೇಳಿ ಎಲ್ಲರಿಗೂ. ಓ,
ಲಂಗ ಬಿಡು, ಲಂಗ ಬಿಡು, ಲಂಗ ಬಿಡು, ಲಂಗ ಕಾಣಿಸ್ದೆ.
thank you. Happy Sankranti.
Happy Sankranti, happy Sankranti.
ಪಟಾಕಿ ಬರ್ತೈತೆ, ಪಟಾಕಿ. ತಗೊಂಡು ಎಲ್ಲಿಗೆ ಹೋಗಿ ಬರ್ತಾರೆ? ದೇವಸ್ಥಾನಕ್ಕೆ ಹೋಗೋಣ.
ಏ
ಬಂದಿದ್ನಲ್ಲ, ಅದೇ ದೇವಸ್ಥಾನಕ್ಕೆ ಪುನಃ ಬಂದಿದ್ದೀನಿ. ಏನಕ್ಕೆ ಅಂದ್ರೆ ಅಲ್ಲಿ ಕಿಚ್ಚಾರ್ಸಕ್ ರೆಡಿ ಮಾಡ್ ಮಾಡ್ತಿದ್ದಾರೆ.
ನಮ್ದು
ಆ ಹೇಳಿ.
ಮಂಡ್ಯದ ಹುಡುಗಿ ಮೈಸೂರಿಗೆ ಬಂದು ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾಳೆ.
ನಾವು ಮಂಡ್ಯ ಹುಡುಗಿನೇ.
ಅದೇ ನಿನ್ನೆ ಹೇಳ್ತಾ
ಇವರು ಮದ್ವೆ ಮಂಡ್ಯಗಾಗಿದ್ದಾರೆ, ಮೈಸೂರಲ್ಲಿ ಬೆಳ್ದಿರೋದು. ನಾವು ಮಂಡ್ಯದಲ್ಲಿ ಬೆಳ್ದಿರೋದು, ಮೈಸೂರಲ್ಲಿ ಇರೋದು.
ಸೊ ಇವಾಗ ಇಬ್ರು ಆ ಏನ ಹಸು ಕಿಚಾಯಿಸೋದನ್ನ ನೋಡಕ್ ಬಂದಿದೀವಿ.
ಹಾ,
ಅರ್ಧ ಗಂಟೆಯಿಂದ ಇನ್ನೂ ಸ್ಟಾರ್ಟ್ ಮಾಡಿಲ್ಲ.
ಕಾಯ್ತಾ ಇದ್ದೀನಿ, ವಿಡಿಯೋ ಇನ್ನು ಸ್ಟಾರ್ಟೇ ಮಾಡಿಲ್ಲ. ಟಾಪ್ ಅಲ್ಲಿ ಬಂದ್ಬಿಟ್ಟಿದೆ. ಟಾಪ್ ಅಲ್ಲಿ ಇದೀವಿ, ಕಾಣಿಸ್ತಿತ್ತು. ಟಾಪ್ ಅಲ್ಲಿ ನಿಂತ್ಕೊಂಡು ಕಾಯ್ತಿದೀವಿ.
ಕಿಚಾಯಿಸೋದು ಕಾಯ್ಕೊಂಡು ಕಾಯ್ಕೊಂಡು ನಮ್ ವ್ಲಾಗರು ಹೇಗ್ ಕೂತಿದ್ದಾರೆ ಅಂತ. ಹಲೋ ಮೇಡಮ್,
ಅಯ್ಯಪ್ಪ, ಕಾಲ ನೋವು ಬಂದ್ಬಿಟ್ಟೈತೆ.
ಎಷ್ಟೊತ್ತಾಯ್ತು ಬನ್ನಿ?
ಸಿಕ್ಸ್ ಬಂದಿದ್ದು, ಈಗ ಟೈಮ್ ಎಷ್ಟು?
ಹಾ, ಈಗ ಆಲ್ಮೋಸ್ಟ್ ಟೈಮು ಸೆವೆನ್ ಟ್ವೆಂಟಿ ಆಗಿದೆ.
ಟ್ವೆಂಟಿ ಒನ್ ಸೆವೆನ್ ಟ್ವೆಂಟಿ ಒನ್. ಇನ್ನೂ ಆರ್ಸಿಲ್ಲ ಕಿಚ್ಚ ಸ್ಲೋ.
ಆಯ್ತು ಅಷ್ಟೇಕಾ? ಬರೀ ಪಟಾಕಿ ಹೊಡಿಯೋದೇ ಆಯ್ತು, ಇನ್ನೂ ಶುರುನೇ ಮಾಡಿಲ್ಲ ಗೈಸ್. ಆಯ್ ಪರೇಮ, ಹಾಯ್ ಮಾಡು. ಓಕೆ, ಬೇಗ ಸ್ಟಾರ್ಟ್ ಮಾಡಕ್ ಹೇಳಿ.
ಫೈನಲಿ ಸ್ಟಾರ್ಟ್ ಆಗ್ತಿದೆ, ನೋಡೋಣ. ಆಯ್ತಾ? ಆಗ್ತಿದೆ ಗೈಸ್. ವಿಡಿಯೋ ಮಾಡಕ್ ಕೊನೆಗೂ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಎಸ್.
ಫೈನಲಿ
ಇದೆ ಇದೆ ನಂದು ವ್ಲಾಗ್.
ಅಲ್ಲೊಳ್ಳೆ ತಮ್ಮ ಬರ್ತೈತೆ.
ಇಷ್ಟನಾ? ಅಲ್ಲೇ ಹುಡುಗ ಆಡ್ತಾ ಉಸ್ಪೆಂಗ. ಏನು ನಿಂಗ್ ಬಂದಿರೋದು ಮಾರಾಯ?
ನಾವು ಚಿಕ್ಕ ವಯಸ್ಸಿಂದ ಆಡಿ ಬೆಳೆದಂತಹ ಜಾಗ ಇದು.
ಹೌದು, ನಾನು ಮೀಟು
ತುಂಬಾ ಮಿಸ್ ಮಾಡ್ಕೋತೀರಾ? ಮಿಸ್ ಮಾಡ್ಕೊ.
ಎಷ್ಟು ಒಂದ್ ಸಿಕ್ಸ್ ಸ್ಟ್ಯಾಂಡರ್ಡ್ ಗಂಟ ನಾನು ಇಲ್ಲೇ ಬೆಳೆದಿದ್ದು, ಆಮೇಲೆ ಚೇಂಜ್.
ಡ್ಯಾನ್ಸ್ ಆಡಿ ಗೈಸ್.
ನಾವ್ ಇಲ್ಲೇ ಆಡೋದು. ಸಂಕ್ರಾಂತಿ ಹಬ್ಬ ನೋಡಿ, ಜೆರಾಕ್ಸ್ ಜೆರಾಕ್ಸ್ ಇಬ್ರು ಜೆರಾಕ್ಸ್ ಸಿಕ್ಬಿಟ್ಟಿದಾರೆ ಇವತ್ತು.
ಹಾಯ್ ಗೈಸ್, ನೋಡಿ ಮೇಡಮ್ ಬಿಸಿ ಆಗ್ಬಿಟ್ಟು ಅಪರೂಪ ಸಿಗ್ತಾ ಇದ್ದಾರೆ.
ಏನ್ ಮಾಡೋದು, ಇವ್ರು ಅಪರೂಪಕ್ಕೆ ಸಿಗೋದು, ಇವ್ರು ಅಪರೂಪಕ್ಕೆ ಸಿಗೋದು.
ಜೋರಾಗಿ ಮಾತಾಡ್ಬೇಕು, ಜೋರಾಗಿ ಮಾತಾಡ್ಬೇಕು. ಜೋರಾಗಿ. ಆಮೇಲೆ ವಾಯ್ಸ್
ಹಾ, ಅಷ್ಟೇ, ಇವ್ರು ಅಪರೂಪಕ್ಕೆ ಸಿಗೋದು. ಅಂದ್ರೆ ಈ ತರ ಹಬ್ಬ ಅಂದ್ರೆ ಸಿಗ್ತೀವಿ ಅಷ್ಟೇ. ಕಸಿನ್ಸ್ ನಮ್ಮ ಏರಿಯಾ ಹುಡುಗರೆಲ್ಲ ಬಂದ್ಬಿಟ್ಟಿದ್ದಾರೆ ಚಿಲ್ಲೆ ಎಲ್ಲರೂ ಹಾಯ್ ಹೇಳ್ಬಿಟ್ರು. ಇಲ್ಲಿಗೂ ಬಂದಿದ್ದೀರಾ ಪ್ರಸಾದ ಇಸ್ಕೊಳಕ್ಕೆ? ಹಾಯ್ ಹೇಳ್ರು.
ಮರೀದೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ಎಸ್, ಮಾಡ್ಲೇಬೇಕು. ಲೈಕ್ ಮಾಡಿ, ಹಾ ಮಾಡಿ.
ಒನ್ ಕೆ ಫಾಲೋವರ್ಸ್ ಮಾಡಿದ್ರೆ ನಿಮ್ ಡಿ ಗೆ ನಿಶಾಕ ಸಾವಿರ ರೂಪಾಯಿ ಕಳಿಸ್ತಾರೆ ಎಲ್ಲ.
ಆ, ಇಲ್ಲ ಇಲ್ಲ, ಫೇಮಸ್ ಆಗ್ಬಿಡ್ತಾರೆ. ಅಣ್ಣ ಅಣ್ಣ, ನಿಮ್ ಮುಖ ತೋರಿಸಿ. ಹುಡುಗಿ ಬೇಕಾಗಿದ್ದಾರೆ, ಹುಡುಗಿ ಬೇಕಾಗಿದ್ದಾರೆ. ಹೆಲ್ಪ್ ಮಾಡ್ತಿದ್ದೀನಿ ಅಂತ ಕೇಳಿದ್ಕೆ "I am loyal to my girl" ಅಂತಿದ್ದಾರೆ. ಈ ವಿಡಿಯೋ ನೋಡ್ತಿದ್ರೆ, ಜಯಂತಣ್ಣ ಅವರ ಹುಡುಗಿ ನೋಡ್ತಿದ್ರೆ, ನಿಮಗೆ ಅವರು ತುಂಬ ಲಾಯಲ್ ಆಗಿದ್ದಾರೆ, ಬೇರೆ ಹುಡುಗಿಗೆ ಕಣ್ಣೆತ್ ನೋಡಲ್ವಂತೆ. ತುಂಬ ನಾಚ್ಕೋತಿದ್ದಾರೆ ನೋಡಿ. ಅಯ್ಯೋ, ಏನು ಶೈ, ಫುಲ್ ಶೈ ಆಗ್ತವ್ರೆ.